ಸದಸ್ಯತ್ವ ಅಭಿಯಾನದ ಈ ಸಮಾರಂಭದಲ್ಲಿ ಭಾಗವಹಿಸಿದಂತ ನಿಕಟಪೂರ್ವ ಅಭ್ಯರ್ಥಿಗಳು, ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರ ಪತ್ನಿಯವರಾದಂಥ ಗಾಯತ್ರಿ ಸಿದ್ದೇಶಣ್ಣನವರೇ, ಮತ್ತೆ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ದೀಪಾ ಜಗದೀಶ್ ಅವರೇ, ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಮಾಜಿ ಉಪಾಧ್ಯಕ್ಷರಾದಂಥ KV ಚೆನ್ನಪ್ಪನವರೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದಂಥ ಜಗಣ್ಣವರೇ, ಮತ್ತೆ ನಮ್ಮ APMC ಮಾಜಿ ನಿರ್ದೇಶಕರಾದಂಥ ದೇವಣ್ಣವರೇ, ಮತ್ತೆ ನಮ್ಮ ತಾಲೂಕು ಉಪಾಧ್ಯಕ್ಷರಾದಂಥ ನಟರಾಜ್ ಅವರೇ, ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದಂಥ MR ಮಹೇಶಣ್ಣವರೇ, ಇಲ್ಲೆಲ್ಲ ಸೇರ್ತಕ್ಕಂಥ ಪತ್ರಿಕಾ ಮಿತ್ರರೇ, ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ನಾವು ಸದಸ್ಯತ್ವ ಅಭಿಯಾನವನ್ನು 2ನೇ ತಾರೀಕಿಂದ ಓಪನ್ ಆಗಿದೆ. ಆ ಸದಸ್ಯತ್ವ ಅಭಿಯಾನದಲ್ಲಿ ನಾವು ಈಗ ಎಲ್ಲರೂ ಸೇರಿ ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಇವತ್ತೇನಪ್ಪ ಅಂತಂದ್ರೆ, ನಾವು ಹಿಂದೆ ಏನು ದೀನ್ ದಯಾಳ್ ಉಪಾಧ್ಯಾಯರು ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ ಅವರು, ಲಾಲ್ ಕೃಷ್ಣ ಅದ್ವಾನಿಯವರು, ನಮ್ಮ ಕರ್ನಾಟಕಕ್ಕೆ ಬಂದ್ರೆ ಯಡಿಯೂರಪ್ಪನವರು, ಈ ತರ ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವು ಈಗ ಅತಿ ಪ್ರಪಂಚದಲ್ಲೇ ಹೆಚ್ಚು ಸದಸ್ಯತ್ವ ಹೊಂದಿದ್ರು ಅಂದ್ರೆ ಅದು ನಮ್ಮ ಬಿಜೆಪಿ. ಆ ಬಿಜೆಪಿಯಲ್ಲಿ ಇಡೀ ಪ್ರಪಂಚದಲ್ಲಿ ಹೆಚ್ಚು ಸದಸ್ಯತ್ವ ಹೊಂದಿದೆ. ಅದರ ಜೊತೆಗೆ ಇವತ್ತೇನಪ್ಪಾ ಅಂತಂದ್ರೆ, ನಾವು ಯಾವತ್ತೂ ಯಾರು ವ್ಯಕ್ತಿ ಪೂಜೆ ಮಾಡೋಲ್ಲ. ಇವತ್ತು ದೇಶ ಮೊದಲು ಅನ್ನೋ ನಿಟ್ಟಿನಲ್ಲಿ ಹೊಂಟಿರೋರು, ದೇಶ ಮೊದಲು, ನಮ್ಮ ಪ್ರಜೆಗಳು ಮೊದಲು, ಈ ತರ ಹೊಂಟಿರೋರು. ಈಗ ಹೆಚ್ಚಿನ ಸದಸ್ಯತ್ವ ಮಾಡ್ತಾ ಅದ್ರ ಜೊತೆಗೆ ಇವತ್ತೇನಪ್ಪಾ ಅಂತಂದ್ರೆ ಈ TRP ಲೀಡರ್ಗಳು ಬಹಳ ಇದ್ದಾರೆ ನಮ್ಮ ಬಿಜೆಪಿಯಲ್ಲಿ. ಫೋಟೋ ಹೊಡ್ಸ್ಕೊಳ್ಳೋದು, ಮನೆಗೆ ಹೋಗೋದು ಸದಸ್ಯತ್ವ. ಇದೇ ಹಿಂದೆ ಸಾಕಷ್ಟು 25,000 ಹೊನ್ನಾಳಿಯಿಂದ ನಾವು ಹಿಂದೆ ಈ ಹಿಂದೆ ಸದಸ್ಯತ್ವ ಮಿಸ್ ಕಾಲ್ ಅಭಿಯಾನ 25,000 ಮಿಸ್ ಕಾಲ್ ಅಭಿಯಾನ ಮಾಡಿದ್ವಿ. ಕೆಲವರು ಇಲ್ಲಿ ಸದಸ್ಯತ್ವ ಮತದಾರರಿರೋದೇ 1,80,000 90,000. ಈಗ ಅವಾಗ 1.5 ಲಕ್ಷ ಮಾಡಿದ್ದೇವೆ ಅಂತ ಒಳ್ಳೆ ಬೋಗಸ್ ಮಾಡಿಸಿದ್ರು ನಮ್ಮ TRP ಹಿಂದಿನ TRP ಲೀಡರ್ಗಳು. ಬರೀ ಆ ಥರ ಬೋಗಸ್ ಏನ್ ಬೇಡ. ನಾವು ಇವತ್ತು ಸದಸ್ಯತ್ವ ಅಭಿಯಾನವನ್ನ ಮನೆ ಮನೆಗೆ ಬೂತ್ ಬೂತಿಗೆ ಹೋಗಿ ಸದಸ್ಯತ್ವ ಅಭಿಯಾನ ಮಾಡೋದ್ರ ಜೊತೆಗೆ ಹೆಚ್ಚಿನ ಈ ತಾಲೂಕಿನಲ್ಲಿ ಒಳ್ಳೆ ಪಾರ್ಟಿಯನ್ನು ಕಟ್ಟೋಣ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತೇ.
ಏನಪ್ಪ, ನಾವು ದೇಶ ಮೊದಲು. ಆಮೇಲೆ ಇವತ್ತು ನೋಡ್ತಾ ಇದ್ದೇವೆ, ನಮ್ಮ ಇಡೀ ಪ್ರಪಂಚದಲ್ಲೇ ನರೇಂದ್ರ ಮೋದಿ ಅವರು ಹೆಚ್ಚು ಸದಸ್ಯತ್ವ ಹೊಂದಿರುವಂತ ಪಾರ್ಟಿಯಲ್ಲಿ ಇವತ್ತು ಇಡೀ ವಿಶ್ವವೇ ನರೇಂದ್ರ ಮೋದಿ ಅವರು ನೋಡೋದು. ಅದ್ರ ಜೊತೆಗೆ ನಾವೆಲ್ಲರೂ ಈ ಸದಸ್ಯತ್ವ ಇನ್ನೂ ಹೆಚ್ಚಿನ ಮಾಡೋದ್ರ ಜೊತೆಗೆ ಇಡೀ ಜಿಲ್ಲೆಯಲ್ಲಿ ಸದಸ್ಯತ್ವ ಮಾಡಬೇಕು. ಈಗಾಗಲೇ ಆಲ್ರೆಡಿ ಕೆಲವರು ಎಲ್ಲದಕ್ಕೂ ಫೋಟೋ ಹೊಡ್ಸ್ಕೊಂಡು ಹೋಗ್ತಾ ಇದಾರೆ. ಅವ್ರು ಫೋಟೋ ಹೊಡ್ಸ್ಕೊಳ್ಳೋರು, ನಾವು ಮಾಡೋರು ಮನೆ ಮನೆಗೆ ಬೂತ್ ಬೂತ್ ಹೋಗಿ ನಾವು ಕೆಲಸ ಮಾಡೋರು, ಅವ್ರು ಫೋಟೋ ಹೊಡ್ಸ್ಕೊಂತ ಹೋಗ್ಲಿ. ಉದಾಹರಣೆಗೆ ನಮ್ಮ ತಾಲೂಕಿನಲ್ಲಿ ಮಳೆ ಅಭಾವ, ಮಳೆ ಸಾಕಷ್ಟು ಮಳೆ ಬಂದ ಹಿಂದೆ ಇದೇ ನಮ್ಮ ಕರ್ನಳ್ಳಿ ರಾಜು 2 ಎಕರೆ ತೋಟ ಎಲ್ಲ ಮುಳುಗೋದ್ರು ಪೂರ್ತಿ. ಅದು ಫೋಟೋ ಹೊಡ್ಸ್ಕೊಂಡ್ರು, ಏನೂ ಬರ್ಲಿಲ್ಲ. ಈ ತರ ಒಂದ್ 3,000 ಫೋಟೋ ಹೊಡ್ಸ್ಕೊಂಡಾರೆ. ಫೋಟೋ ಹೊಡ್ಸ್ಕೊಂಡು ಹೋಗೋದು, ಫೋಟೋ ಹೊಡ್ಸ್ಕೊಂಡು ಹೋಗೋದು, ಫೇಸ್ಬುಕ್ ಬರೋದು. ಆದ್ರೆ ನಾವು ಫೇಸ್ಬುಕ್ ಲೆಕ್ಕಾಚಾರಲ್ಲ, ನಾವು ಮನೆ ಮನೆಗೆ ಹೋಗೋಣ, ಬೂತ್ ಬೂತಿಗೆ ಹೋಗೋಣ, ನಮ್ಮ ನರೇಂದ್ರ ಮೋದಿ ಅವರು ತಿಳಿಸೋಣ, ನಾವು ದೇಶ ಮೊದಲು ಅಂತ ತಿಳಿಸೋಣ. ಸದಸ್ಯತ್ವವನ್ನ ನಾವು 1 ಲಕ್ಷದ ಹತ್ತತ್ರ ಎಲ್ಲರೂ ಸೇರಿ ಮಾಡೋಣ ಅಂತ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ವೇದಿಕೆ ಮೇಲೆ ಎಲ್ಲರಿಗೂ ನಿಮಗೂ ಒಂದಂತ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕುಗಳ ಮಂಡಲ ಬಿಜೆಪಿ ಸದಸ್ಯತ್ವ ಕಾರ್ಯಾಗಾರದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮಾತೃ ಹೃದಯಗಳಾದಂತಹ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರವರೇ, ನಿಕಟಪೂರ್ವ ಅಧ್ಯಕ್ಷರಾದಂತಹ AB ಹನುಮಂತಪ್ಪನವರೇ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದಂತಹ KV ಚನ್ನಪ್ಪನವರೇ, ಹಾಗೆ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದಂತಹ MR Mahesh ಅವರೇ, ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಮುಖಂಡರುಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮ ಸಹೋದರರೇ, ನಾವು ಬಿಜೆಪಿ ಪಕ್ಷ ಅಂತ ಹೇಳಿದ್ರೆ ಅದೊಂದು ಬರೀ ಚುನಾವಣೆಯಲ್ಲಿ ಗೆದ್ದು ಬರ್ಲಿಕ್ಕೆ ಇರುವಂತ ಪಕ್ಷ ಅಲ್ಲ. ಬಿಜೆಪಿ ಅಂತ ಹೇಳಿದ್ರೇನೆ ಒಂದು ಸಿದ್ಧಾಂತ, ಅದು ಬಿಜೆಪಿ ಅಂತ ಹೇಳಿದ್ರೆ ಒಂದು ಸಂಘಟನೆ, ಹಾಗೇನೆ ಅದೊಂದು ಚಳವಳಿಯಾಗಿ ಮುಂದುವರೆಯುತ್ತಿರುವಂತಹ ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಈ ಪಕ್ಷದ ಸದಸ್ಯ ಅನ್ನೋದು ನನಗೆ ಹೆಮ್ಮೆಯ ವಿಷಯ. ನಾವು ಈ ಭಾರತೀಯ ಜನತೆಯ ಅಚಲ ವಿಶ್ವಾಸ ಮತ್ತು ಬೆಂಬಲದೊಂದಿಗೆ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಭಾರತವನ್ನು ಮುನ್ನಡೆಸ್ತಾ ಇದ್ದಾರೆ. ಅವರೊಟ್ಟಿಗೆ ನಾವೆಲ್ಲರೂ ಸಹಾಯಕ್ಕೆ ನಿಲ್ಬೇಕು ಅಂತ ಹೇಳಿದ್ರೆ ಮೊದಲು ನಾವು ಈ ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಳ್ಬೇಕು. ಎಲ್ಲ ವರ್ಗಗಳ ಜನರಿಗೂ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸೌಲಭ್ಯಗಳು ಸಿಗ್ಬೇಕು ಅಂತ ಆದ್ರೆ ಮೋದಿಯವರ ನಾಯಕತ್ವದಲ್ಲಿ ಭಾರತವನ್ನು ಮುನ್ನಡೆಸಬೇಕು. ಇನ್ನೊಮ್ಮೆ ಮುಂದುವರೆಯುತ್ತಿರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ ಇತ್ತು. ಆದರೆ 10 ವರ್ಷಗಳ ಮೋದಿಯವರ ಆಡಳಿತದಲ್ಲಿ ಅಭಿವೃದ್ಧಿ ಹೊಂದಿದ ದೇಶವಾಗಿ 5ನೇ ಸ್ಥಾನದಲ್ಲಿ ಭಾರತ ನಿಂತಿದೆ. ಹಾಗೇನೆ ನಾವು ಏನ್ ಕನಸು ಕಂಡಿದ್ದೇವೋ ಅದು ಭಾರತ ಆಗ್ಬೇಕು.
ಭಾರತ ಮತ್ತೊಮ್ಮೆ ಅಭಿವೃದ್ಧಿ ಹೊಂದಿದ ಸ್ಥಾನದಲ್ಲಿ ಮೊದಲನೇ ಪಟ್ಟಿಯಲ್ಲಿ ಬರಬೇಕು ಅಂತ ಹೇಳಿದ್ರೆ ನಾವೆಲ್ಲ ಮೋದಿಯವ್ರನ್ನ ಬೆಂಬಲಿಸಬೇಕು. ಮೋದಿಯವರ ಕಾನ್ಸೆಪ್ಟ್ ಅಂದರೆ ಏಕ್ ಭಾರತ್ ಅನ್ನೋ ಶ್ರೇಷ್ಠ ಪರಿಕಲ್ಪನೆ, ಅದು ನೆರವೇರಬೇಕು ಅನ್ನೋ ಇಚ್ಛೆ ನಮ್ಮದಾಗಿದೆ. ಅದಕ್ಕಾಗಿಯೇ ನಾವೆಲ್ಲರೂ ಈಗ ಅಭಿಯಾನ ಶುರುವಾಗಿರುವಂಥ ನಂಬರ್ಗೆ ಅಂದರೆ 8800002024ಗೆ ಮಿಸ್ ಕಾಲ್ ಕೊಡೋದ್ರ ಮೂಲಕವಾಗಿ ನಾವೆಲ್ಲರೂ ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಎಲ್ರಿಗೂ ಧನ್ಯವಾದಗಳು.
ಭಾರತೀಯ ಜನತಾ ಪಾರ್ಟಿ ವಿಶಿಷ್ಟ ಮತ್ತು ವಿಭಿನ್ನವಾಗಿರುವಂತಹ ರಾಜಕೀಯ ಪಕ್ಷ. ಬಹುಶಃ ನಾವು ಪುಷ್ಪಾರ್ಚನೆ ಮಾಡುವಂಥ ಸಂದರ್ಭದಲ್ಲಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಮತ್ತು ಶ್ಯಾಮಪ್ರಸಾದ್ ಮುಖರ್ಜಿಯವರ ಭಾರತ ಮಾತಾ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸಭೆಗಳು, ಕಾರ್ಯಕಾರಿಣಿಗಳು ನಡೆಯುವಂಥದ್ದು ಒಂದು ಸತ್ಸಂಪ್ರದಾಯ. ಬಹುಶಃ ಯಾಕೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ದೇಶದಲ್ಲಿ ಬರಬೇಕು, ನೇಷನ್ is first ಅನ್ನುವಂಥ ರಾಷ್ಟ್ರೀಯತೆ ಮೊದಲು, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತಕ್ಕಂಥ ಚಿಂತನೆಯ ಪರಿಕಲ್ಪನೆಯನ್ನು ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿರ್ತಕ್ಕಂಥವ್ರು ಪಂಡಿತ್ ದೀನದಯಾಳ್ ಉಪಾಧ್ಯಾಯರು. ತದನಂತರ ಕಾಂಗ್ರೆಸ್ ಸರ್ಕಾರದಲ್ಲಿ ಕೇಂದ್ರಾಡಳಿತ ಸರ್ಕಾರದ ಸಚಿವರಾಗಿದ್ದಾಗಲೂ ಕೂಡ ಬಹುಶಃ ಅದನ್ನೆಲ್ಲವನ್ನೂ ಕೂಡ ಧಿಕ್ಕರಿಸಿ ತ್ಯಾಗ ಮಾಡಿ, ನಾನು ಸಿದ್ಧಾಂತಕ್ಕೆ ಅವತ್ತು ಬದ್ಧ, ನನ್ನ ಉದ್ದೇಶವೇ ರಾಷ್ಟ್ರೀಯತೆ, ರಾಷ್ಟ್ರೀಯತೆಗೆ ಮೊದಲು ಅಂತಕ್ಕಂಥ ಉದ್ದೇಶದಿಂದ ತಮ್ಮನ್ನು ತಾವು ಅರ್ಪಿಸ್ಕೊಳ್ತಾ ಆ ಸಂಪುಟದಿಂದ ಹೊರಬಂದಿರತಕ್ಕಂಥ ನಾಯಕರು ಶ್ಯಾಮಪ್ರಸಾದ್ ಮುಖರ್ಜಿಯವರು. ಅಂತ ಪುಣ್ಯಾತ್ಮರು ಕಟ್ಟಿರ್ತಕ್ಕಂಥ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಬೆಳೆದು ಬಂದಿದ್ದೇವೆ. ಇವತ್ತು ಸದಸ್ಯತಾ ಅಭಿಯಾನ ಅಂತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಸಾಂಸ್ಥಿಕ ಚುನಾವಣೆ, ಆಂತರಿಕ ಸಾಂಸ್ಥಿಕ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರತಿ ಮಂಡಲದ ಅಧ್ಯಕ್ಷರನ್ನ ಆಯ್ಕೆಯನ್ನು ಮಾಡೋದ್ರ ಮುಖಾಂತರ ರಾಜ್ಯಾಧ್ಯಕ್ಷರ ಘೋಷಣೆಯಾಗಿರ್ತಕ್ಕಂಥ ಅವಧಿಯನ್ನು, ಅವರ ಅಧ್ಯಕ್ಷತೆಯನ್ನು ಊರ್ಜಿತ ಮಾಡಲಿಕ್ಕೋಸ್ಕರವಾಗಿ ಪಕ್ಷದ ಸಾಂಸ್ಥಿಕ ಚುನಾವಣೆಗೂ ಮುನ್ನ ಪಕ್ಷದ ಸದಸ್ಯತ್ವವನ್ನು ಮಾಡ್ತಕ್ಕಂಥ ಸತ್ಸಂಪ್ರದಾಯ ಯಾವತ್ತೂ ಕೂಡ ನಡೆದು ಬಂದಿರತಕ್ಕಂಥ ಪರಿಪಾಠ. ಬಹುಶಃ ನಮಗೆ ಗೊತ್ತಿರುವ ಹಾಗೆ ಈಗ ಎರಡು ಬಾರಿ ಏನು ಈ ಹಿಂದೆ ನಾವು ಸದಸ್ಯತ್ವ ಅಭಿಯಾನವನ್ನು ಮಾಡಿದ್ರು. ಬಹುಶಃ ಈ ದೇಶದಲ್ಲಿರ್ತಕ್ಕಂಥ ಒಬ್ಬ ಚಾಣಕ್ಯ ಮತ್ತೊಬ್ಬ ಮಾಣಿಕ್ಯ. ಯಾರನ್ನು ನಾವು ಚಾಣಕ್ಯ ಅಂತೇಳಿ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಚಾಣಕ್ಯ ಅಂತ ಕರಿತೇವೆ. ನಮ್ಮ ಹೆಮ್ಮೆಯ ಮಾಣಿಕ್ಯ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನಮ್ಮ ಅಮಿತ್ ಶಾ ಅವರು ಇರ್ತಕ್ಕಂಥ ಕಾಲಕ್ಕೆ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳನ್ನ ತುಲನಾತ್ಮಕವಾಗಿ ಯೋಚನೆ ಮಾಡಿ ಚಿಂತನೆ ಮಾಡಿ ನೋಡಿದಾಗ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯ ಮೆಂಬರ್ಶಿಪ್ ಆಗಿರ್ತಕ್ಕಂಥ ಒಂದು ದೇಶ ಇದ್ರೆ, ಒಂದು ರಾಜಕೀಯ ಪಕ್ಷಕ್ಕೆ ಅದು ಭಾರತ ದೇಶ. ಭಾರತ ದೇಶ ಅಂತ ಇದ್ರೆ ಒಂದು ದೊಡ್ಡ ಸದಸ್ಯರಲ್ಲಿ ಜಗತ್ತಿನ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರತಕ್ಕಂಥ ರಾಜಕೀಯ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳೋದ್ರ ಮುಖಾಂತರ ಅತಿ ಹೆಚ್ಚು ಸದಸ್ಯರನ್ನು ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಶ್ರೀ ಅಮಿತ್ ಶಾ ಅವರಿಗೆ ಸಲ್ತದೆ. ಆ ಕಾಲಘಟ್ಟದಲ್ಲಿ ಕಳೆದ ಹಿಂದಿನ ಬಾರಿ ಕೂಡ ನಾವು ನೀವೆಲ್ಲರೂ ಸೇರಿ ಮಾಡಿರ್ತಕ್ಕಂಥ ಪ್ರತೀಕವಾಗಿ ಕರ್ನಾಟಕ ರಾಜ್ಯದಲ್ಲಿ 1 ಕೋಟಿ 10 ಲಕ್ಷಕ್ಕೂ ಅಧಿಕ ಸದಸ್ಯರನ್ನ ಭಾರತೀಯ ಜನತಾ ಪಾರ್ಟಿ ತನ್ನ ಸದಸ್ಯರನ್ನ ಹೊಂದಿತ್ತು. ಹೊನ್ನಾಳಿ ಮಂಡಲವು ಕೂಡ ಅತಿ ಹೆಚ್ಚು ಸದಸ್ಯರನ್ನ ಕಳೆದ ಬಾರಿ ಕೊಟ್ಟಿತ್ತು. ಈ ಬಾರಿ ಕೂಡ ಅತಿ ಹೆಚ್ಚು ಸದಸ್ಯರನ್ನ ಕೊಡೋದ್ರ ಮುಖಾಂತರ ಜಿಲ್ಲೆಯಲ್ಲಿ ಅಗ್ರಗಣ್ಯ ಸ್ಥಾನಕ್ಕೆ ನಾವು ನೀವೆಲ್ಲರೂ ಒಯ್ಯುವಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತೇನೆ. ಬಹುಶಃ ನಮ್ಮ ಪಕ್ಷಕ್ಕೆ ಮಾಲೀಕರು ಯಾಕೆ ಕಾರ್ಯಕರ್ತರ ಮೇಲೆ ಇಷ್ಟೆಲ್ಲ ಒತ್ತಡ ಇರ್ತದೆ ಅಂತ ಹೇಳಿದ್ರೆ ಬಹುಶಃ ಒಂದೆರಡು ಮಾತುಗಳು ನನಗೆ ನೆನಪಾಗ್ತದೆ. ಬಹುಶಃ ನೋವಿನ ಸಂಗತಿಯು ಕೂಡ ಅನಿಸ್ತದೆ. ಬಹುಶಃ ಯುಗಧರ್ಮ ರಾಮನ ಒಂದು ಕಥೆ ಹೇಳ್ತಾರೆ, ಶಿಸ್ತು ಇಲ್ಲದ ಮಂದಿ ಕುಸ್ತಿ ಆಡಿಸಿದಂತೆ, ಶಿಸ್ತು ಇಲ್ಲದ ಮಂದಿ ಕುಸ್ತಿ ಆಡಿಸಿದಂತೆ, ಶಿಸ್ತು ಮುಡಿದರೆ ಪಿಸ್ತೂಲು ಜರದಂತೆ ಯುಗಧರ್ಮ ಅಂತೇಳಿ. ಬಹುಶಃ ಮಾತಿನ ತಾತ್ಪರ್ಯವನ್ನು ತುಲನಾತ್ಮಕ ವಿಂಗಡಿಸಿ ಹೇಳಲಿಕ್ಕೆ ಸಮಯವಿಲ್ಲ, ಸಂದರ್ಭವಲ್ಲ ಅಂತಕ್ಕಂಥ ಭಾವನೆಯನ್ನು ಹೇಳ್ತಾ ಬಹುಶಃ ಎಲ್ಲೋ ಒಂದು ಮಾತನ್ನು ಹೇಳ್ತಾರೆ, ಮೋರೆ ಒಂದಾದ ರಾಜಕೀಯ ಪಕ್ಷದಲ್ಲಿ ಊರೇ ಒಂದಾಗಬಹುದು, ಮೋರೆ ಒಂದಾದ ರಾಜಕೀಯ ಪಕ್ಷದಲ್ಲಿ ಊರೇ ಒಂದಾಗೋದು, ಒಂದೇ ಪಕ್ಷದಲ್ಲಿದ್ದು ಮೋರೆ ನೂರಾದರ ಆ ಪಕ್ಷದಲ್ಲಿ ಯಾರು ಮುಂದಾದರು ಯುಗಧರ್ಮ ಅಂತಕ್ಕಂಥ ಮಾತನ್ನ ಹೇಳ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಿದ್ರೆ ಭಾರತೀಯ ಜನತಾ ಪಾರ್ಟಿ ಹಿರಿಯ ನಾಯಕರು ಕಟ್ಟಿರ್ತಕ್ಕಂಥ ಪಕ್ಷವನ್ನ ಅವರ ತ್ಯಾಗ ಬಲಿದಾನವನ್ನ ಸ್ಮರಣೆ ಮಾಡ್ಕೊಳ್ತಾ ನಾವೆಲ್ಲರೂ ಕೂಡ ಸಂಘಟನಾತ್ಮಕವಾದ ಕೆಲಸವನ್ನ ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಬಹುಶಃ ಭಾರತೀಯ ಜನತಾ ಪಾರ್ಟಿಗೆ ಮಾಲೀಕರು ಯಾರು ಅಂತ ಹೇಳಿದ್ರೆ ಈ ಪಕ್ಷದ ಕಾರ್ಯಕರ್ತರು ಅಂತ. ಈ ದೇಶದಲ್ಲಿ ಎರಡು ಮಾತ್ರ ಕಾರ್ಯಕರ್ತರಾದಂಥ ಪಕ್ಷ, ಒಂದು ಭಾರತೀಯ ಜನತಾ ಪಾರ್ಟಿ, ಒಂದು ಭಾರತೀಯ ಕಮ್ಯುನಿಸ್ಟ್ ಪಕ್ಷ. ಇವೆರಡು ಪಕ್ಷಗಳನ್ನು ಹೊರತುಪಡಿಸಿದ್ರೆ ಉಳಿದದ್ದಕ್ಕೆ ಯಾರು ಕೂಡ ಕಾರ್ಯಕರ್ತರ ಪಾರ್ಟಿ ಅಂತ ಹೇಳಲ್ಲ, ಕಾರ್ಯಕರ್ತರ ಪಕ್ಷದ ಮಾಲೀಕರು ಅಲ್ಲ ಅಂತ. ಬಹುಶಃ ಬಿಜೆಪಿಗೆ ಯಾರು ಮಾಲೀಕರು? ಕಾಂಗ್ರೆಸ್. ಉದಾಹರಣೆಗೆ ಕಾಂಗ್ರೆಸ್ಗೆ ಮಾಲೀಕರು ಯಾರು ಅಂತ ಹೇಳಿದ್ರೆ ಬಹುಶಃ ಜವಾಹರ್ಲಾಲ್ ನೆಹರು, ನೆಹರು ಹೋದ್ಮೇಲೆ ಇಂದಿರಾ ಗಾಂಧಿ ಅವರಾದ್ರು, ಇಂದಿರಾ ಗಾಂಧಿ ಅವರು ಹೋದ್ಮೇಲೆ ರಾಜೀವ್ ಗಾಂಧಿ ಆದರು, ರಾಜೀವ್ ಗಾಂಧಿ ಅವರು ಹೋದ್ಮೇಲೆ ಸೋನಿಯಾ ಗಾಂಧಿ ಅವರಾದ್ರು, ಸೋನಿಯಾ ಗಾಂಧಿ ಅವರಾದ್ಮೇಲೆ ಈಗ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅದರ ನೆಕ್ಸ್ಟ್ ಪ್ರಿಯಾಂಕಾ ಗಾಂಧಿ ಅವರು ಕೂಡ ನೇತೃತ್ವವನ್ನು ವಹಿಸ್ತಾರೆ, ಆ ಪಕ್ಷದ ಮಾಲೀಕರು ಅವರೇನೆ. ಅಂತ ಸಂದರ್ಭ ಬಂದು 50 ವರ್ಷ ತಡಾದ ಮೇಲೂ ಕೂಡ ರಾಹುಲ್ ಗಾಂಧಿ ಮದುವೆಯಾಗಿ ಮಕ್ಕಳಾದ್ರೆ ಆ ಬಾಪು ಗಾಂಧಿ ಕಾಂಗ್ರೆಸ್ ಪಕ್ಷದ ಮುಂದಿನ ಮಾಲೀಕ ಅಂತೇಳಿ. ಬಹುಶಃ ನಮ್ದು ಕೂಡ ಮೈತ್ರಿ ಧರ್ಮ ಪಾಲನೆ ಮಾಡ್ತಕ್ಕಂಥ ನಮ್ಮ JDS ಪಕ್ಷವು ಕೂಡ ಅದ್ರ ಮಾಲೀಕರು ಯಾರು ಅಂತ ಹೇಳಿದ್ರೆ ದೊಡ್ಡಗೌಡರು, ಸಣ್ಣಗೌಡರು, ಮರಿಗೌಡರು ಅಂತ. ದೊಡ್ಡಗೌಡರು ಅಂದ್ರೆ ದೇವೇಗೌಡರು, ಸಣ್ಣಗೌಡರು ಅಂದ್ರೆ ಕುಮಾರಸ್ವಾಮಿ ಅವರು ಮತ್ತೆ ರೇವಣ್ಣಗೌಡರು, ಮರಿಗೌಡರು ಅಂತ ಹೇಳಿದ್ರೆ ಈಗ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದ ತಂಡಕ್ಕೆ ಮುನ್ನಡೆ ಬಂದುಬಿಡ್ತಾ ಇದ್ದಾರೆ. ಆ ಪಕ್ಷಕ್ಕೆ ಮಾಲೀಕರು ಯಾರು ಅಂತ ಹೇಳಿದ್ರೆ ದೇವೇಗೌಡರ ಕುಟುಂಬ, ಜಾತ್ಯತೀತ ಜನತಾದಳದ ಪಕ್ಷದ ಮಾಲೀಕರು. ಅಂದ್ರೆ ಲಾಲೂ ಪ್ರಸಾದ್ ಯಾದವ್, ಮುಲಾಯಂ ಸಿಂಗ್ ಯಾದವ್ ಅವರ ತದನಂತರ ಬರ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ಒಂದೊಂದು ಪಕ್ಷಕ್ಕೆ ದೆಹಲಿ, ಪಶ್ಚಿಮ ಬಂಗಾಳದಲ್ಲಿ. ಅವರು ಭಾರತೀಯ ಜನತಾ ಪಾರ್ಟಿಗೆ ಮಾಲೀಕರು ಯಾರು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಆ ಪಕ್ಷದ ಮಾಲೀಕರು. ಆ ಕಾರಣಕ್ಕಾಗಿ ಕಾರ್ಯಕರ್ತರ ಆಧಾರಿತ ಪಾರ್ಟಿ ಅಂತೇಳಿ, ವಿಶಿಷ್ಟವಾಗಿರ್ತಕ್ಕಂಥ ರಾಜಕೀಯ ಪಕ್ಷ ಅಂತೇಳಿ, ಪಾರ್ಟಿ ವಿತ್ ಡಿಫರೆಂಟ್ ಅಂತೇಳಿ, ಬೇರೆ ಪಕ್ಷಗಳಿಗಿಂತ ಭಿನ್ನವಾಗಿರ್ತಕ್ಕಂಥ ರಾಜಕೀಯ ಪಕ್ಷ ಅಂತೇಳಿ ಹೇಳ್ಕೊಂತ ಬಂದಿರತಕ್ಕಂಥ ನಾವು ಕೂಡ ಎಲ್ಲೋ ಸಣ್ಣ ಪುಟ್ಟ ತಪ್ಪುಗಳ ಗೊಂದಲಗಳ ಮಧ್ಯೆ ಶಿಸ್ತನ್ನು ಹೇಳುವಂಥ ನೀತಿ ರಿವಾಜುಗಳನ್ನ ಸ್ವಲ್ಪ ಮರೆಮಾಚುವಂಥ ಪ್ರವೃತ್ತಿನಲ್ಲಿ ಬರುವಂಥ ದಿನಗಳನ್ನು ನೋಡ್ತಾ ಇದ್ದೇವಲ್ಲ ಅಂತಕ್ಕಂಥ ನೋವು ನಮ್ಮೆಲ್ಲರಿಗೂ ಕೂಡ ಕಾಣ್ತದೆ. ಯಾಕೆಂದ್ರೆ ಒಂದು ಕಾಲದಲ್ಲಿ ಇವತ್ತು ಕಾರ್ಯಕರ್ತರ ಸಭೆ, ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಮಾಡ್ತಕ್ಕಂಥ ಸಭೆಗೆ ಸರಿಸುಮಾರು ಈ ಒಂದು ವೇದಿಕೆಯಲ್ಲಿ ಮುಕ್ಕಾಲು ಭಾಗ ವೇದಿಕೆ ತುಂಬುವಷ್ಟು ಕಾರ್ಯಕರ್ತರು ಬಂದಿದ್ದಾರೆ. ಒಂದು ಕಾಲದಲ್ಲಿ ನಾವು 10-12 ಜನ ಸೇರಿ ಸಭೆಯನ್ನು ಮಾಡಬೇಕು, 12 ಜನ ಸೇರಿ ಮೆಂಬರ್ಶಿಪ್ ಮಾಡಬೇಕು. ಮೊದಲು 1 ರೂಪಾಯಿ ಇತ್ತು, ಆಮೇಲೆ 2 ರೂಪಾಯಿ ಇತ್ತು, 5 ರೂಪಾಯಿ ಇತ್ತು. 5 ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಮಾಡಬೇಕಾಗಿತ್ತು. ಬಿಜೆಪಿ ಮೆಂಬರ್ ಆಗ್ತಕ್ಕಂಥವ್ರು ಇಲ್ಲ, ಯಾರೋ ಬುದ್ಧಿವಂತರು, ಚಿಂತಕರು, ಊರಾಗ ಎಲ್ಲದಕ್ಕೂ ಬ್ಯಾಡವಾಗಿ 2 ಪಾಠ ಧಿಕ್ಕರಿಸಿರ್ತಕ್ಕಂಥ ನಾನು ಮತ್ತು ನಡಿ ಬಿಜೆಪಿ ಅಂದ್ರೆ ಹುಡುಕಿ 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 ಸದಸ್ಯನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಜೊತೆಗೆ ಈ ಕ್ಷೇತ್ರವನ್ನು ಕೂಡ ಉಳಿಸ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ಹಳ್ಳಿಯಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ವಠಾರದಲ್ಲಿರ್ತಕ್ಕಂಥ ನನ್ನ ಕಾರ್ಯಕರ್ತರು, ದೊಡ್ಡ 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 ಜನಾಂಗದಲ್ಲಿರ್ತಕ್ಕಂಥ ಊರಿನ ಬಹುಸಂಖ್ಯಾತ ಜನಾಂಗದಲ್ಲಿರ್ತಕ್ಕಂಥ ಅತ್ಯಂತ ದೊಡ್ಡ ಕುಟುಂಬದ ಹುಡುಗರನ್ನ, ಯುವಕರನ್ನ, ಪಟಪಟಿ ಪಂಜೆಯವ್ರನ್ನ ಕರ್ಕೊಂಬಂದು ಬಿಜೆಪಿ ಅಂತ ಪರಿಚಯ ಮಾಡಿಸಿ ಮೆಲ್ಲಕ್ಕೆ ಅವನನ್ನು ಊರಿನ ಲೀಡರ್ ಮಾಡಿ ಅವನೊಂದು ಪತ್ರ ಹಾಕಿ ನೀನು ಬಿಜೆಪಿ ಮುಖಂಡ ಅವನ ಇಲ್ಲ 15 ಪರ್ಸೆಂಟ್ ತೋರಿಸ್ಕೊಂಡು ಓಡಾಡೋದು ಏನಂತ ಹೇಳಿ ನನಗೆ ಪತ್ರ ಬಂತು ಬಿಜೆಪಿ ಕಾರ್ಯದಿಂದ, ನಾನು ಬಿಜೆಪಿ ಲೀಡರ್ ಅಂತೇಳಿ. ಹಂಗೆ ಪಾರ್ಟಿಯನ್ನ ಕಟ್ಟೋದ್ರ ಮುಖಾಂತರ ಬಹುಶಃ ಒಂದು ದೊಡ್ಡ ಶಕ್ತಿಯನ್ನಾಗಿ ಭಾರತೀಯ ಜನತಾ ಪಾರ್ಟಿ ಎತ್ತರಕ್ಕೆ ಬೆಳೆತು. ದಯಮಾಡಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯ, ಶ್ಯಾಮಪ್ರಸಾದ್ ಮುಖರ್ಜಿ ಅವರ ತ್ಯಾಗ ಬಲಿದಾನ, ಅಟಲ್ ಬಿಹಾರಿ ವಾಜಪೇಯಿ ಅಂತವರು, ಲಾಲ್ ಕೃಷ್ಣ ಅಡ್ವಾಣಿ ಅಂತವರು, ಮುರಳಿ ಮನೋಹರ್ ಜೋಶಿ ಅಂತಕ್ಕಂಥ ಸಹೋದರಿ ಸುಷ್ಮಾ ಸ್ವರಾಜ್ ಅಂತ, ನಮ್ಮ ಉಮಾಭಾರತಿ ಅಂತ ಅನೇಕ ತಾಯಂದಿರ ಹಿರಿಯರ ಪಾರ್ಟಿ ಕಟ್ಟುವಂಥ ನಿಟ್ಟಿನಲ್ಲಿ ಎರಡೇ ಎರಡು ಸ್ಥಾನ ಹೊಂದಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಕ್ಷೇತ್ರವನ್ನ ಭಾರತ ದೇಶದಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ವಿರೋಧ ಪಕ್ಷದ ಇಲ್ಲದೇ ಇರತಕ್ಕಂಥ ರೀತಿಯಲ್ಲಿ ಪಕ್ಷವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನು ನಮ್ಮೆಲ್ಲ ನಾಯಕರು ಮಾಡ್ತಾರೆ. ನಾವಾದರೂ ಕೂಡ ಇಷ್ಟೇನೆ ಭಾರತೀಯ ಜನತಾ ಪಾರ್ಟಿ ಶಿಸ್ತಿನ ಸಿಪಾಯಿಗಳಾಗಿ ಬಹುಶಃ ಬರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಸಹಕಾರ ಕ್ಷೇತ್ರದ ಚುನಾವಣೆಗಳು ನಮ್ಮ ಮುಂದೆ ಇದ್ದಾವೆ. ನಮ್ಮ ಕಾರ್ಯಕರ್ತರು, ಯುವ ಮುಖಂಡರು ಸ್ಪರ್ಧೆ ಮಾಡ್ತಕ್ಕಂಥ ಚುನಾವಣೆಗಳು ನಡೀಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಂದಾಗಿ ಹೋಗಿ ಪಾರ್ಟಿಯನ್ನು ಕಟ್ಟುವಂಥ ಕೆಲಸ ಮಾಡಿದಾಗ ಮಾತ್ರ ಅದು ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟದ ಕೆಲಸ. ಎಲ್ಲರೂ ಕೂಡ ಸಮಾತ್ರ ಇವತ್ತು ಯಾರು ನಾನು ನಾನೆಂದು ತಲೆ ಎತ್ತಿ ಬೆಳೆದ ಸತ್ಯದ ಅವಸರಗಳಿಂದ ಹೊರಗಿತ್ತು. ನಾವು ನಾವೆಂದು ತಲೆಬಾಗಿ ಬೆಳೆದ ಮಾತ್ರ ಪರಮಾತ್ಮನ ಉಣ್ಣುವ ಅಮೃತದ ಅನ್ನವಾಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ನಾವು ಅಂತಕ್ಕಂಥ ಭಾವನೆಯನ್ನು ನಮ್ಮೊಳಗೆ ಇಟ್ಕೊಂಡು ಅಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ನಾವು ಪಾರ್ಟಿಯನ್ನು ಕಟ್ಟೋಣ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಬಹುಶಃ ನನ್ನ 30-32 ವರ್ಷಗಳ ನನ್ನ ರಾಜಕೀಯ ಅನುಭವದಲ್ಲಿ ಬಹುಶಃ ನೋವಿನ ದಿನಗಳನ್ನ ಕಳೆದ ಲೋಕಸಭಾ ಚುನಾವಣೆಯಿಂದ ಇಲ್ಲಿವರೆಗೂ ಕೂಡ ಇವತ್ತಿನವರೆಗೂ ಕೂಡ ಅತ್ಯಂತ ನೋವಿನಿಂದ ಇರುವಂಥ ಕಷ್ಟದ ಪಕ್ಷದ ವಿಚಾರದಲ್ಲಿ ಉಳಿದಂತೆ ಕೌಟುಂಬಿಕವಾಗಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರ್ತಕ್ಕಂಥ ಜೀವನ ಎಲ್ಲ ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಆದರೆ ರಾಜಕೀಯವಾಗಿ ಒಂದು ರಾಜಕೀಯ ಪಕ್ಷದ ಮುಖಂಡರಾಗಿ ಬೇರೆ ಪಕ್ಷದ ಭಾವನೆಗಳು ಕೊಡದೇ ಇರೋದ್ರಿಂದ ಇಲ್ಲೇ ಇರಬೇಕಾಗಿತ್ತು, ಅದು ಅನಿವಾರ್ಯತೆ. ಆದರೂ ಕೂಡ ಈ ನೋವುಗಳಿದ್ದಾವಲ್ಲ, ಈ ನೋವುಗಳನ್ನ ಹೇಳ್ಕೊಳ್ಳೋದು, ಹಂಚ್ಕೊಳ್ಳೋದು ಅತ್ಯಂತ ಕಷ್ಟಕರವಾಗಿರ್ತಕ್ಕಂಥ ಸಂಗತಿಯ ಹೊಸ್ತಿಲಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಅದನ್ನು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ತ್ವರಿತಗತವಾಗಿ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಬೇಕು. ಮಾಡದೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಕಾಲಘಟ್ಟ ಹತ್ತಿರದಲ್ಲಿ ನಾವು ತೊಂದರೆಯನ್ನು ಅನುಭವಿಸ್ತೇವೆ ಅಂತಕ್ಕಂಥ ಅರಿವು ನಮ್ಮೆಲ್ಲ ನಾಯಕರಿಗೆ ಇರಬೇಕು ಅಂತಕ್ಕಂಥ ಭಾವನಾತ್ಮಕವಾದ ಮಾತುಗಳನ್ನ ಆಡ್ತಾ ತಡವಾಗಿ ಸಭೆಗೆ ಬಂದೆ. ನಾನು ಬೆಂಗಳೂರಿಂದ ವಂದೇ ಭಾರತ್ ಪುಣ್ಯಾತ್ಮ ಮೋದಿಯವರನ್ನ ನೆನೆಸಲೇಬೇಕು. ಆಕ್ಚುಲಿ ಫ್ಲೈಟ್ನಲ್ಲಿ ಬಂದಾಗ ಎಲ್ಲಿಗೆ 6:55ಕ್ಕೆ ನಾನು ಅಲ್ಲಿದೆ, 9:10ಕ್ಕೆ ದಾವಣಗೆರೆ, 9:20ಕ್ಕೆ ದಾವಣಗೆರೆಯಲ್ಲಿ ನಾನೇ ಬಂದ್ವಿ. ಬೆಂಗಳೂರಿಂದ ಬಂದಿರೋ ಕಾರಣಕ್ಕೋಸ್ಕರ ಇವತ್ತೇ ಪುಣ್ಯಕ್ಕೆ ಸೋಮವಾರ ಐದು ಸಭೆ ಅಂತ ಹೇಳಿದ್ರು. ಅಪರೂಪಕ್ಕೆ ನಮ್ಮ ಮನೆಯಲ್ಲಿ ಸೀರೆ ತಗೊಂಡಂತೆ ಬಾ ದಾವಣಗೆರೆಗೆ ಅಂತೇಳಿ ಬೆಳಗ್ಗೆ.